ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತಿದ್ರೆ ನಮ್ಮ RCB ತಂಡ ಇವತ್ತು ಪಂದ್ಯ ಕೂಡ ಪ್ರಾರಂಭ ಆಗುತ್ತೆ ಸಾಯಂಕಾಲ 7 ಗಂಟೆಯಿಂದ. ಅದಕ್ಕಿಂತ ಮುಂಚೆ ನಮ್ಮ ಭಾರತ ತಂಡ ಪಾಕಿಸ್ತಾನದ 23ನೇ ತಾರೀಕಿಗೆ ಆಡಕ್ಕೆ ಮತ್ತೆ ಸಜ್ಜಾಗಿ ಆಗ್ತಾ ಇದ್ದಾರೆ. ಮತ್ತೆ ಭಾರತ ತಂಡದಲ್ಲಿ ಯಾರ್ಯಾರು ಇದ್ದಾರೆ ಅಂತ ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದಂತ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈಗಾಗಲೇ ನಮ್ಮ ಭಾರತ ತಂಡ ರೆಡಿ ಆಗ್ತಾ ಇದೆ ಪಾಕಿಸ್ತಾನದ. ಅದಕ್ಕಿಂತ ಮುಂಚೆ ಇವತ್ತು ಪಂದ್ಯ RCB ಮತ್ತು ಮುಂಬೈ ಇಂಡಿಯನ್ಸ್ ನಡುವಿನ ಅದ್ಭುತವಂತ ಮಹಿಳೆಯರ ಕ್ರಿಕೆಟ್ ಇದೆ 7:30 ಗಂಟೆಗೆ. ನೋಡದೆ ಮಿಸ್ ಮಾಡ್ಬೇಡ್ರಿ. ಯಾಕಂದ್ರೆ ನಮ್ಮ RCB ತಂಡ ಈಗಾಗಲೇ 2 ಪಂದ್ಯ ಗೆದ್ದು ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ರ್ಯಾಂಕ್ ನಲ್ಲಿ ಇದ್ದಾರೆ. ಇದೊಂದು ಖುಷಿಯಾದಂತ ವಿಷಯ. ಇವತ್ತು ಗೆದ್ರೆ 6 ಪಾಯಿಂಟ್ ಆಗುತ್ತೆ, ಸೆಮಿಫೈನಲ್ ಹಾದಿ ಸುಲಭವಾಗುತ್ತೆ ಅಂತ ಕೂಡ ಹೇಳಬಹುದಾಗಿದೆ. ಇವತ್ತು ನಾವು ಗೆಲ್ತೀವಿ, ಗ್ಯಾರಂಟಿಯಾಗಿ ಗೆಲ್ತೀವಿ. ಆ ರೀತಿಯಾಗಿ ಬ್ಯಾಟಿಂಗ್ ಆಡ್ತಾರೆ. ಕಳೆದ ಪಂದ್ಯದಲ್ಲಿ ಯಾವ ರೀತಿಯಾಗಿ ಪ್ಲೇಯಿಂಗ್ ಗೆಲುವು ಇತ್ತು, ಅದೇ ರೀತಿಯಾಗಿ ಆಡ್ತೀವಿ ಅನ್ನುವ ರೀತಿಯಾಗಿ ಈಗಾಗಲೇ ಸಂದೇಶ ಬಂದಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಇವತ್ತು ಇಂಪಾರ್ಟೆಂಟ್ ಆದಂತ ಪಂದ್ಯ RCB, ನೋಡದೆ ಮಿಸ್ ಮಾಡ್ಬೇಡ್ರಿ. ಇವತ್ತು ಗೆದ್ರೆ ಡೈರೆಕ್ಟ್ ಆಗಿ ಸೆಮಿಫೈನಲ್ಗೆ ಅಂತ ಹೇಳ್ಬೋದಾಗಿದೆ. ಅದಕ್ಕಿಂತ ಮುಂಚೆ ಮತ್ತೆ ಭಾರತ ತಂಡ ಪಾಕಿಸ್ತಾನ ವಿರುದ್ಧ 23ನೇ ತಾರೀಕಿಗೆ ಸಜ್ಜಾಗ್ತಾ ಇದ್ದಾರೆ. ನೀವು ಕೂಡ ನೋಡದೆ ಮಿಸ್ ಮಾಡ್ಬೇಡ್ರಿ. ಯಾಕಂದ್ರೆ ಅವತ್ತು ಬಹಳ ಇಂಪಾರ್ಟೆಂಟ್ ಆದಂತ ಪಂದ್ಯ. ನಮ್ಮ ಭಾರತ ತಂಡದವರು ಇವಾಗ ಪಾಕಿಸ್ತಾನಕ್ಕೆ ದೊಡ್ಡ ಭಯ ಶುರುವಾಗಿದೆ. ಯಾಕೆ ಬಾಂಗ್ಲಾ ವಿರುದ್ಧ ಬಿಗ್ ಗೆಲುವು ಸಾಧಿಸಿದ್ದಾರೆ. ನಿನ್ನೆ 6 ವಿಕೆಟ್ಗಳಿಂದ ಗೆದ್ದಿದ್ದಾರೆ ಬಾಂಗ್ಲಾ ವಿರುದ್ಧ. ಅದೇ ಆದ ನಂತರ ಇಲ್ಲಿ ಕಾನ್ಫರೆನ್ಸ್ ನಲ್ಲಿ ಹೇಳಿದ Rohit Sharma ಅವರು ಹೇಳ್ತಾರೆ ಅಂದ್ರೆ ಶುಭ್ಮನ್ ಗಿಲ್ ಅವರು ಸಖತ್ತಾಗಿ ಆಟ ಆಡಿದ್ರು, ಅವರಿಂದ ಇವತ್ತು ಗೆದ್ದಿವಿ. ಆದ್ರೆ ಅಕ್ಷರ್ ಪಟೇಲ್ ಒಂದೇ ಓವರ್ ನಲ್ಲಿ ಹ್ಯಾಟ್ರಿಕ್ ಆಗ್ಬೇಕಾಗಿತ್ತು, ಅದು ಮಿಸ್ ಆಯ್ತು, ನಮ್ಮ ಕಾರಣದಿಂದ ಮಿಸ್ ಆಯ್ತು. ಅದಕ್ಕೂ ಕೂಡ ಸಾರಿ ಅಂತ ಕೂಡ ಹೇಳ್ತಾ ಇದಾರೆ. ಹಾಗೇನೆ ಇವಾಗ ಪಾಕಿಸ್ತಾನ ದೊಡ್ಡ ಕ್ರಿಕೆಟ್ ಆಡ್ತಾ ಇದ್ದಾರೆ. ಇಲ್ಲಿಯೂ ಕೂಡ ಸಖತ್ತಾಗಿ ಈ ವರ್ಷ ಚೆನ್ನಾಗಿ ಆಡ್ತಾ ಇದಾರೆ. ಇವರು ಸಖತ್ ಡೇಂಜರ್ ಅಂತ ಆಡ್ತಾ ಇದಾರೆ. ಇವ್ರ ವಿರುದ್ಧ ನಮಗೆ ಆಡಲು ಖುಷಿ ಆಗ್ತಾ ಇದೆ. ಯಾಕಂದ್ರೆ ನಾವು ಇವಾಗ UAE ನಲ್ಲಿ ಆಡ್ತೀವಿ ಗ್ರೌಂಡ್ ನಲ್ಲಿ, ಇದು ನಮ್ಗೆ ಹೋಮ್ ಗ್ರೌಂಡ್ ಇದ್ದ ಹಾಗೇನೆ ಅಂತ ಕೂಡ ಈ ರೀತಿಯಾಗಿ ಹೇಳಿದ್ದಾರೆ. ಯಾಕಂದ್ರೆ ಪಾಕಿಸ್ತಾನಕ್ಕೆ ನಡುಕ ಕೂಡ ಶುರುವಾಗಿದೆ. ಈ ರೀತಿಯಾಗಿ ಮಾತನಾಡಿದ್ದಾರೆ. ನಿನ್ನೆ ಒಂದು ಖುಷಿಯಲ್ಲಿ ಹೇಳಿದ್ದಾರೆ, ನಿನ್ನೆ ಒಂದು ಗೆದ್ದಿರೋದು ನಮಗೆ ಖುಷಿ ಆಯ್ತು. ಇನ್ನು ಮುಂದೆ ತುಂಬಾ ಕಷ್ಟದ ಹಾದಿಗಳಿದೆ, ಇದನ್ನೆಲ್ಲ ತ್ಯಜಿಸ್ತೀವಿ, ಇದು ಮುಂದೆ ನಾವು ಫೈನಲ್ ವರೆಗೂ ಹೋಗ್ತೀವಿ ಅನ್ನೋ ರೀತಿಯಾಗಿ ಮಾತನಾಡಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಭಾರತ ತಂಡ ಫೈನಲ್ ಹೋಗ್ತಾ ಇರೋದು ಹೋಗಲ್ಲ, ಕಮೆಂಟ್ ಮಾಡ್ರಿ ಚಾಂಪಿಯನ್ ಟ್ರೋಫಿಗೆ. ಹಾಗೇನೆ ಪ್ಲೇಯಿಂಗ್ ಎಲ್ಲ ನೋಡ್ಬೇಕಾದ್ರೆ ಅವರ ಸಂದೇಶ Rohit Sharma ಪ್ರಕಾರ Rohit Sharma ಶುಭ್ಮನ್ ಗಿಲ್ ಓಪನಿಂಗ್ ಮಾಡ್ತಾರೆ. ಒಂದು ಡೇಂಜರ್ ಅಂತ ನಿನ್ನೆ ಅದೇ ರೀತಿಯಾಗಿ ಒಳ್ಳೆ ರೀತಿ ಪ್ರದರ್ಶನ ಬಂತು. ಅದೇ ರೀತಿಯಾಗಿ ಮತ್ತೆ ಮೂರನೇ ಸ್ಥಾನಕ್ಕೆ ನಮ್ಮ ವಿರಾಟ್ ಕೊಹ್ಲಿ ಇದ್ದಾರೆ. ವಿರಾಟ್ ಕೊಹ್ಲಿ ಸ್ವಲ್ಪ ಮಟ್ಟದ ಈಗ ರನ್ ತೆಗಿಯಲ್ಲಿ ಕಂಜೂಸ್ ಮಾಡ್ತಾ ಇದಾರೆ. ಮುಂದೆ ಪಾಕಿಸ್ತಾನ ವಿರುದ್ಧ ಇವ್ರು ಚೆನ್ನಾಗಿ ಆಡ್ತಾರೆ ಅಂತ ಭರವಸೆಯಲ್ಲಿದ್ದೀವಿ. ಮೂರನೇ ಸ್ಥಾನಕ್ಕೆ ವಿರಾಟ್ ಕೊಹ್ಲಿ. ನಾಲ್ಕನೇ ಸ್ಥಾನಕ್ಕೆ ಶ್ರೇಯಸ್ ಅಯ್ಯರ್ ಇದ್ದಾರೆ. ಇವರು ಕೂಡ ಸಖತ್ ಡೇಂಜರ್ ಆಗಿ ಆಡ್ತಾರೆ, ನಾಲ್ಕನೇ ಸ್ಥಾನಕ್ಕೆ ಆಡ್ತಾರೆ. ಐದನೇ ಸ್ಥಾನಕ್ಕೆ ಎಲ್ಲ ಅದ್ಭುತವಾದಂತ ನಮ್ಮ KL Rahul ಇದ್ದಾರೆ, ಅದ್ಭುತವಾದಂತ ಪ್ಲೇಯರು. ಇವರು ಒಂದು ಅದ್ಭುತವಾದಂತ ವಿಕೆಟ್ ಕೀಪರ್. ನಿನ್ನೆ ನೋಡಿದ್ರಿ 41 ರನ್ ಮಾಡಿದ್ರು. ಇವರು ಕೂಡ ಸಖತ್ತಾಗಿ ಆಟ ಆಡಿದ್ರು. ಹಾಗೆ ನಮ್ಮ ಭಾರತ ತಂಡಕ್ಕೆ ಗೆಲುವಿಗೆ ರೂವಾರಿ ಕೂಡ ಆದ್ರು. 144 ರನ್ನಿಗೆ 4 ವಿಕೆಟ್ ಹೋಗಿತ್ತು ನಮ್ಮ ಭಾರತ ತಂಡ. ಅವಾಗ ಪಾರ್ಟ್ನರ್ಶಿಪ್ ಇಲ್ಲಿ ಗಿಲ್ ಮತ್ತು ನಮ್ಮ KL Rahul ಅವ್ರ ಮಧ್ಯೆ ನಡೀತು, ಅದರಿಂದ ಗೆದ್ದೀವಿ ಅಂತ ಕೂಡ ಹೇಳಿದ್ರು. ಹಾಗೇನೆ ಇಲ್ಲಿ ಆರನೇ ಸ್ಥಾನಕ್ಕೆ ಅಕ್ಷರ್ ಪಟೇಲ್ ಇದ್ದಾರೆ, ಏಳನೇ ಸ್ಥಾನಕ್ಕೆ ಹಾರ್ದಿಕ್ ಪಾಂಡ್ಯ, ಹಾರ್ದಿಕ್ ಪಾಂಡ್ಯ ಆದ ನಂತರ ರವೀಂದ್ರ ಜಡೇಜಾ ಇದ್ದಾರೆ ಎಂಟನೇ ಸ್ಥಾನದಲ್ಲಿ, ಒಂಬತ್ತನೇ ಸ್ಥಾನದಲ್ಲಿ ಕುಲ್ದೀಪ್ ಯಾದವ್. ಮೂರು ಆಟಗಾರರ ಸ್ಪಿನ್ನರ್ ಆಗಿ ನಮ್ಮ ಭಾರತ ತಂಡ ಬಳಸ್ಕೊಳ್ತಾ ಇದ್ದಾರೆ. ಹಾಗೇನೆ ಇಲ್ಲಿ ರಾಣಾ ಇದ್ದಾರೆ, ಹರ್ಷಿತ್ ರಾಣಾ ಮತ್ತು ಮೊಹಮ್ಮದ್ ಶಮಿ ಕೂಡ ಕೊನೆ ಕೊನೆಯಲ್ಲಿ ಆಡ್ತಾರೆ. ಈ ಎರಡು ಆಟಗಾರರು ಬ್ಯಾಟಿಂಗ್ ಕೂಡ ಆಡ್ತಾರೆ. ಒಂದು ಸಂದರ್ಭಕ್ಕೆ ಇಲ್ಲಿ ಮೊದಲ ಓಪನಿಂಗ್ ಸ್ಥಾನದಲ್ಲಿ ಫೇಲ್ ಆದ್ರೆ ನನ್ನ ಸ್ಥಾನದಲ್ಲಿ ಅಯ್ಯರ್ ಮತ್ತು ಅಕ್ಷರ್ ಕೂಡ ಬ್ಯಾಟಿಂಗ್ ಎಬಿಲಿಟಿ ಹೊಂದಿದ್ದಾರೆ. ನಮ್ಮ ಭಾರತ ತಂಡ ಡೇಂಜರ್ ಆಗಿ ಒಂದು ತಂಡ ಸೆಲೆಕ್ಷನ್ ಮಾಡ್ಕೊಂಡಿದ್ದಾರೆ. ಚಾಂಪಿಯನ್ ಟ್ರೋಫಿ ಗೆಲ್ಲೋದಂತೂ ಗ್ಯಾರಂಟಿ. ಯಾಕಂದ್ರೆ ಈ ರೀತಿಯಾಗಿ ಒಳ್ಳೆ ರೀತಿಯಾಗಿ ಪ್ರದರ್ಶನ ಬರ್ತಾ ಇದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಭಾರತ ತಂಡದಲ್ಲಿ ಯಾರ್ಯಾರು ಆಡ್ಬೇಕೆಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್.